ಭಾರತ್ ಬಂದ್ಗೆ ಕರೆ ನೀಡಲಾಗಿದೆ. ಫೆಬ್ರವರಿ 16ನೆಯ ತಾರೀಕು, ಅಂದ್ರೆ ಮುಂದಿನ ತಿಂಗಳು ಭಾರತ್ ಬಂದ್ ನಡೆಯಲಿದೆ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲೇ ಭಾರತ್ ಬಂದ್ ನಡೀತಾ ಇರುವಂತದ್ದು ವಿಶೇಷ. ಭಾರತೀಯ ಕಿಸಾನ್ ಯೂನಿಯನ್ನ ರಾಷ್ಟ್ರೀಯ ವಕ್ತಾರ ರಾಕೇಶ್ ಟಿಕಾಯತ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಫೆಬ್ರವರಿ 16ನೇ ತಾರೀಕು ಭಾರತ್ ಬಂದ್ ನಡೆಸ್ತೀವಿ ಅಂತೇಳಿ. ಈ ಭಾರತ್ ಬಂದ್ ನಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಜೊತೆಗೆ ರೈತರು ಭಾಗವಹಿಸಲಿದ್ದಾರೆ ಅಂತೇಳಿ ರಾಕೇಶ್ ಟಿಕಾಯತ್ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಫೆಬ್ರವರಿ 16ನೇ ತಾರೀಕು ರೈತರು ಜಮೀನಿನಲ್ಲಿ ಉಳುಮೆಯನ್ನ ಮಾಡಲ್ಲ, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅವತ್ತು ಅಂಗಡಿಗಳನ್ನ ತೆರೆಯಲ್ಲ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಭಾರತ್ ಬಂದ್ಗೆ ಪ್ರಮುಖವಾಗಿ ನೀಡಲಾಗಿರುವಂತಹ ಕಾರಣ ಏನು ಅಂತ ಹೇಳಿದ್ರೆ, ಒಂದು MSP ಜಾರಿಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ರೀಸನ್ನು MSP ಕನಿಷ್ಠ ಬೆಂಬಲ ಬೆಲೆಯನ್ನ ಜಾರಿಗೊಳಿಸಬೇಕು ಅಂತೇಳಿ, ಪೂರ್ಣ ಪ್ರಮಾಣದಲ್ಲಿ ಜಾರಿಗೊಳಿಸಬೇಕು ಅಂತೇಳಿ, ಜೊತೆಗೆ ನಿರುದ್ಯೋಗ, ಪೆನ್ಷನ್, ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ವಿಷಯಗಳು, ಸಣ್ಣ ಮತ್ತು ಮಧ್ಯಮ ವ್ಯಾಪಾರಸ್ಥರು ಯಾರು ಅಂಗಡಿಗಳನ್ನ ಇಟ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ ಅವರು ಅನುಭವಿಸ್ತಿರುವಂತಹ ಸಮಸ್ಯೆ, ಜೊತೆಗೆ ಅಗ್ನಿವೀರ್ ಕಾರಣಕ್ಕೋಸ್ಕರ ಆಗ್ತಾ ಇರುವಂತಹ ಸಮಸ್ಯೆ, ಅಗ್ನಿವೀರ್ ಯೋಜನೆಯಿಂದ ವಿಶೇಷವಾಗಿ ಉತ್ತರ ಭಾರತದ ಕಡೆಗೆ ಆಗ್ತಾ ಇರುವಂತಹ ಸಮಸ್ಯೆ, ಈ ಎಲ್ಲಾ ಅಂಶಗಳನ್ನ ಆಧಾರವಾಗಿಟ್ಕೊಂಡು ಫೆಬ್ರವರಿ 16ನೇ ತಾರೀಕು ಭಾರತ್ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. 2021ರಲ್ಲೂ ಕೂಡ ಭಾರತ್ ಬಂದ್ ನಡೆದಿತ್ತು, 2022ರಲ್ಲೂ ಕೂಡ ಭಾರತ್ ಬಂದ್ ನಡೆದಿತ್ತು. 2022ರಲ್ಲಿ ಅಗ್ನಿವೀರ್ ಯೋಜನೆಯ ವಿರುದ್ಧ ಉತ್ತರ ಭಾರತದಲ್ಲಿ ನಡೆದಂತಹ ಭಾರತ್ ಬಂದ್ ಯಶಸ್ವಿಯಾಗಿತ್ತು. 2021ರಲ್ಲಿ ಅಗೇನ್ ಕಿಸಾನ್ ಯೂನಿಯನ್ ಭಾರತ್ ಬಂದ್ಗೆ ಕರೆ ನೀಡಿತ್ತು. ಆವಾಗ್ಲೂ ಕೂಡ ಭಾರತ್ ಬಂದ್ ಯಶಸ್ವಿಯಾಗಿತ್ತು. ಸೊ ಮಹತ್ವದ ನಿರ್ಧಾರ. ಭಾರತ್ ಕಿಸಾನ್ ಯೂನಿಯನ್ ಕೊಟ್ಟಿರುವಂತಹ ಈ ಭಾರತ್ ಬಂದ್ ಕರೆಗೆ ಕಾರ್ಮಿಕ ಸಂಘಟನೆಗಳು ಅಂದ್ರೆ ಆಟೋ ಇರಬಹುದು, KSRTC, BMTC ಜೊತೆಗೆ ರೈತ ಸಂಘಟನೆಗಳು ಇವೆಲ್ಲ ಯಾವ ರೀತಿ ಸ್ಪಂದನೆಯನ್ನು ಕೊಡ್ತವೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಅವುಗಳ ಸ್ಪಂದನೆಯ ಆಧಾರದ ಮೇಲೆ ಈ ಭಾರತ್ ಬಂದ್ನ ಎಫೆಕ್ಟ್ ಇರುತ್ತೆ ಎಷ್ಟರ ಮಟ್ಟಿಗೆ. ಬಟ್ ಉತ್ತರ ಭಾರತದ ಕಡೆಗೆ ಈ ಭಾರತ್ ಬಂದ್ನ ಎಫೆಕ್ಟ್ ಜಾಸ್ತಿ ಇರಬಹುದು, because Rakesh Tikait ಎಲ್ಲ ಆ ಕಡೆಯವರಾಗಿರೋದ್ರಿಂದಾಗಿ ಭಾರತ್ ಬಂದ್ನ ಎಫೆಕ್ಟ್ ಜೋರ್ ಇರಬಹುದು. ಫೆಬ್ರವರಿ 16ನೇ ತಾರೀಕು ಈ ದೇಶ ಭಾರತ್ ಬಂದ್ಗೆ ಸಿದ್ಧವಾಗಬೇಕಿದೆ.